ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋದು Saval TV. ಇಂದಿನ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜು. ಇಂದಿನ ನಮ್ಮ ಸಂಚಿಕೆಯಲ್ಲಿ ನಾವು ಮಾತನಾಡಲು ಹೊರಟಿರುವುದು ಒಂದು ಅದ್ಭುತವಾದ ನೈಸರ್ಗಿಕ ಪಾನೀಯದ ಬಗ್ಗೆ, ಅದುವೇ ಎಳನೀರು. ನೀವು ಡಯಟ್ ಮಾಡುತ್ತಿದ್ದೀರಾ, ಕ್ರೀಡಾಪಟುವೆ ಅಥವಾ ನಿಮ್ಮ ಚರ್ಮದ ಕಾಳಜಿ ಹೆಚ್ಚಿಸಿಕೊಳ್ಳಬೇಕೆ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಬಿಸಿಲಿನ ಬೇಗೆಯಿಂದ ಬಳಲಿದಾಗ ತಕ್ಷಣಕ್ಕೆ ನೆನಪಾಗುವ ಪಾನೀಯೇ ಎಳನೀರು. ಕೇವಲ ಬಾಯಾರಿಕೆ ನೀಗಿಸುವುದಷ್ಟೇ ಅಲ್ಲ, ಆರೋಗ್ಯದ ನಿಧಿಯೂ ಹೌದು. ಇದು ನಮ್ಮ ಆರೋಗ್ಯಕ್ಕೆ ಪ್ರಕೃತಿ ನೀಡಿರುವ ಒಂದು ಅದ್ಭುತ ವರವಾಗಿದೆ. ಇಂದಿನ ನಮ್ಮ ವಿಡಿಯೋದಲ್ಲಿ ಈ ಲಿಕ್ವಿಡ್ ಗೋಲ್ಡ್ ಎಂದು ಕರೆಯಲ್ಪಡುವ ತೆಂಗಿನ ನೀರಿನ ಅಚ್ಚರಿಯ ಆರೋಗ್ಯ ಪ್ರಯೋಜನಗಳ ಬಗ್ಗೆ ತಿಳಿಯೋಣ ಬನ್ನಿ. ಭಾರತದಂತಹ ಉಷ್ಣವಲಯದ ದೇಶಗಳಲ್ಲಿ ತೆಂಗಿನ ಮರಕ್ಕೆ ವಿಶೇಷ ಸ್ಥಾನಮಾನವಿದೆ. ತೆಂಗಿನಕಾಯಿಯ ಪ್ರತಿಯೊಂದು ಭಾಗವೂ ಉಪಯುಕ್ತವಾಗಿದೆ. ಅದರಲ್ಲೂ ಎಳನೀರು ಅಥವಾ ತೆಂಗಿನ ನೀರು ಪ್ರಕೃತಿ ನೀಡಿದ ಅಮೃತವೆಂದರೆ ತಪ್ಪಾಗಲಾರದು. ಇದು ಕೇವಲ ಬಾಯಾರಿಕೆ ನೀಗಿಸುವ ಪಾನೀಯವಲ್ಲ, ಬದಲಿಗೆ ಹಲವಾರು ಪೋಷಕಾಂಶಗಳನ್ನು ಹಾಗೂ ಔಷಧೀಯ ಗುಣಗಳನ್ನು ಹೊಂದಿರುವ ನೈಸರ್ಗಿಕ ಆರೋಗ್ಯವರ್ಧಕ ಮತ್ತು ಶತಮಾನಗಳಿಂದಲೂ ಆಯುರ್ವೇದದಲ್ಲಿ ಮತ್ತು ಸಾಂಪ್ರದಾಯಿಕ ವೈದ್ಯ ಪದ್ಧತಿಗಳಲ್ಲಿ ತೆಂಗಿನ ನೀರನ್ನು ಬಳಸಲಾಗುತ್ತಿದೆ. ಪೌಷ್ಟಿಕತೆಯ ಖಜಾನೆ. ಎಳನೀರಿನಲ್ಲಿ ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸೋಡಿಯಂ ಮುಂತಾದ ಖನಿಜಾಂಶಗಳು ಹೆಚ್ಚಾಗಿ ದೊರೆಯುತ್ತವೆ. ಇವು ದೇಹದ ನೀರಿನ ಸಮತೋಲನವನ್ನು ಕಾಪಾಡಿ ದೇಹಕ್ಕೆ ತಾಜಾತನವನ್ನು ನೀಡುತ್ತವೆ. ಜೊತೆಗೆ ವಿಟಮಿನ್ ಸಿ ಮತ್ತು ಕೆಲ ಬಿ ಸಮೂಹದ ವಿಟಮಿನ್ಸ್ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಆರೋಗ್ಯವನ್ನು ಬಲಪಡಿಸುತ್ತವೆ. ನೈಸರ್ಗಿಕ ಎನರ್ಜಿ ಡ್ರಿಂಕ್. ನಾವು ಜಿಮ್ಗೆ ಹೋಗಿ ಬಂದಾಗ ಅಥವಾ ತುಂಬಾ ಸುಸ್ತಾದಾಗ ಎಲೆಕ್ಟ್ರೋಲೈಟ್ಸ್ ಕಳೆದುಕೊಂಡಿರ್ತೀವಿ. ಅದನ್ನು ವಾಪಸ್ ಪಡೆಯೋಕೆ ಸ್ಪೋರ್ಟ್ಸ್ ಡ್ರಿಂಕ್ ಕುಡಿತೀವಿ. ಆದರೆ ತೆಂಗಿನ ನೀರು ಅದಕ್ಕೆ ಪರ್ಫೆಕ್ಟ್ ನೈಸರ್ಗಿಕ ಉತ್ತರ. ಇದರಲ್ಲಿ ಪೊಟ್ಯಾಸಿಯಂ, ಸೋಡಿಯಂ, ಮೆಗ್ನೀಷಿಯಂ ಇದೆ. ಇದು ಬಾಡಿಗೆ ತಕ್ಷಣ ಶಕ್ತಿ ಕೊಡುತ್ತದೆ, ಸುಸ್ತನ್ನು ಕಡಿಮೆ ಮಾಡುತ್ತದೆ. ತೆಂಗಿನ ನೀರು ನಿಮ್ಮ ಹೃದಯದ ಮಿತ್ರ. ಇದರಲ್ಲಿರುವ ಹೇರಳವಾದ ಪೊಟ್ಯಾಸಿಯಂ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಅಧ್ಯಯನಗಳ ಪ್ರಕಾರ ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ಹೃದಯಾಘಾತದ ಅಪಾಯವನ್ನು ತಗ್ಗಿಸುತ್ತದೆ. ಜೀರ್ಣಕ್ರಿಯೆಗೆ ನೆರವಾಗುತ್ತದೆ. ತೆಂಗಿನಕಾಯಿ ನೀರು ಜೀರ್ಣಕ್ರಿಯಾ ಸಮಸ್ಯೆಗಳನ್ನು ನಿವಾರಿಸಲು ಬಹಳ ಪರಿಣಾಮಕಾರಿಯಾಗಿದೆ. ಹೊಟ್ಟೆ ಉರಿ, ಅಜೀರ್ಣ, ಮಲಬದ್ಧತೆ ಮುಂತಾದ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಇದು ಸಹಕಾರಿಯಾಗಿದೆ. ದೇಹದ ಒಳಗಿನ ವಿಷಕಾರಕಗಳನ್ನು ಹೊರಹಾಕುವ ಗುಣ ಇದರಲ್ಲಿದ್ದು ಶುದ್ಧೀಕರಣ ಪ್ರಕ್ರಿಯೆಗೆ ಇದು ಸಹಬಲ ನೀಡುತ್ತದೆ.
ತೂಕ ಇಳಿಕೆಗೆ ಸಹಕಾರಿ. ನೀವೇನಾದರೂ ಡಯಟ್ ಮಾಡ್ತಿದ್ರೆ, ವೆಯ್ಟ್ ಲಾಸ್ ಪ್ಲಾನ್ನಲ್ಲಿದ್ರೆ ತೆಂಗಿನ ನೀರನ್ನ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಕ್ಯಾಲೋರಿ ತುಂಬಾ ಕಡಿಮೆ, ಕೊಬ್ಬು ಅಂದ್ರೆ ಫ್ಯಾಟ್ ಇರೋದೇ ಇಲ್ಲ. ಊಟದ ಮೊದಲು ಒಂದ್ ಗ್ಲಾಸ್ ಕುಡಿದ್ರೆ ಹೊಟ್ಟೆ ತುಂಬಿದ ಹಾಗೆ ಅನ್ಸುತ್ತೆ. ಆಗ ನೀವು ಕಡಿಮೆ ಊಟ ಮಾಡ್ತೀರಾ. ತೂಕ ಕಂಟ್ರೋಲ್ನಲ್ಲಿ ಇಡೋಕೆ ಇದು ಬೆಸ್ಟ್ ಟಿಪ್ ಎಂದು ಹೇಳಲಾಗಿದೆ. ಚರ್ಮ ಮತ್ತು ಕೂದಲಿಗೆ ಗ್ಲೋ. ಬರೀ ಆರೋಗ್ಯ ಅಷ್ಟೇ ಅಲ್ಲ, ಬ್ಯೂಟಿಗೂ ಇದು ಹೆಲ್ಪ್ ಆಗುತ್ತೆ. ತೆಂಗಿನ ನೀರು ನಮ್ಮ ಚರ್ಮವನ್ನು ಹೈಡ್ರೇಟ್ ಆಗಿ ಇಡುತ್ತೆ. ತೆಂಗಿನಕಾಯಿ ನೀರು ಚರ್ಮಕ್ಕೆ ನ್ಯಾಚುರಲ್ ಗ್ಲೋ ಕೊಡುತ್ತದೆ. ಮುಖದ ಮೇಲಿನ ಮೊಡವೆ ಕಲೆಗಳು ಕಡಿಮೆ ಆಗುತ್ತೆ. ಕೆಲವರು ಇದನ್ನ ಫೇಸ್ ಪ್ಯಾಕ್ ತರಾನು ಯೂಸ್ ಮಾಡ್ತಾರೆ. ನ್ಯಾಚುರಲ್ ಗ್ಲೋ ಬೇಕಂದ್ರೆ ಪ್ರತಿದಿನ ಎಳನೀರು ಕುಡಿಯಿರಿ. ಒಳಗಿನ ವಿಷಕಾರಕವನ್ನು ಹೊರಹಾಕಿ ಚರ್ಮವನ್ನು ಕ್ಲೀನ್ ಹಾಗೂ ಫ್ರೆಶ್ ಇಡುತ್ತದೆ. ಕೂದಲನ್ನು ಮೃದುವಾಗಿ ಆರೋಗ್ಯಕರವಾಗಿ ಇಡೋದು ಇದರ ಮತ್ತೊಂದು ಲಾಭವಾಗಿದೆ. ತಲೆನೋವು ಶಮನ. ಸಾಮಾನ್ಯವಾಗಿ ತಲೆನೋವು, ಅದರಲ್ಲೂ ಇದರ ಅತ್ಯುಗ್ರ ರೂಪವಾದ ಮೈಗ್ರೇನ್ ಸಹ ನಿರ್ಜಲೀಕರಣ ಕಾರಣದಿಂದ ಪ್ರಾರಂಭಗೊಳ್ಳುತ್ತದೆ. ಒಂದು ಎಳನೀರನ್ನು ಕುಡಿದು ಬಿಡಬೇಕು. ಶೀಘ್ರವೇ ಈ ತಲೆನೋವು ಉಲ್ಬಣಗೊಳ್ಳದೆ ಶಮನಗೊಳ್ಳುತ್ತದೆ. ಎಳನೀರಿನಲ್ಲಿ ಮೆಗ್ನೀಷಿಯಂ ಪ್ರಮಾಣ ಹೆಚ್ಚಾಗಿರುವ ಕಾರಣ ಇದು ಮೈಗ್ರೇನ್ ತಲೆನೋವನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಅಚ್ಚರಿ ಎಂದರೆ ನಮ್ಮ ರಕ್ತದ ನೀರಿನ ಭಾಗವಾದ ಪ್ಲಾಸ್ಮಾ, ಅಂದರೆ ರಕ್ತದ ಕಣಗಳು ತೇಲುವ ಬಣ್ಣರಹಿತ ದ್ರವ ಹೆಚ್ಚು ಕಡಿಮೆ ಎಳನೀರಿನಂತೆಯೇ ಇರುತ್ತದೆ. ಪ್ಲಾಸ್ಮಾ ಕೊರತೆ ಇದ್ದರೆ ತುರ್ತು ಪರಿಸ್ಥಿತಿಯಲ್ಲಿ ಎಳನೀರನ್ನೇ ರಕ್ತದ ಬದಲು ನೀಡುವ ಮೂಲಕ ಇದುವರೆಗೆ ಹಲವಾರು ಜೀವಗಳನ್ನು ಉಳಿಸಲಾಗಿದೆ. ಸಾಮಾನ್ಯವಾಗಿ ಖಾಲಿ ಹೊಟ್ಟೆಯಲ್ಲಿ ದ್ರವಾಹಾರ ಸೇವಿಸಬಾರದು ಎಂಬ ನಂಬಿಕೆ ಹಲವರಲ್ಲಿದೆ. ಆದರೆ ವಾಸ್ತವದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕುಡಿಯಲು ದ್ರವಾಹಾರವೇ ಅತ್ಯುತ್ತಮವಾಗಿದೆ. ಬರಿಯ ಉಗುರು ಬೆಚ್ಚನೆಯ ನೀರು ಕುಡಿದರೂ ಹಲವು ಪ್ರಯೋಜನಗಳಿವೆ. ಆದರೆ ಇದರ ಬದಲಿಗೆ ಎಳನೀರನ್ನು ಸೇವಿಸಿದರೆ ಗರಿಷ್ಠ ಪ್ರಮಾಣದ ಪ್ರಯೋಜನಗಳನ್ನು ಪಡೆಯಬಹುದು. ತೆಂಗಿನಕಾಯಿ ನೀರು ನಮ್ಮ ಆರೋಗ್ಯದ ಪಾಲಿಗೆ ಬಹುಮುಖ್ಯ ಮತ್ತು ಶ್ರೇಷ್ಠವಾದ ಪಾನೀಯಾಗಿದೆ. ಇದು ಪ್ರಕೃತಿಯಿಂದ ದೊರೆಯುವ ಅತ್ಯಂತ ಶುದ್ಧ, ರಾಸಾಯನಿಕ ರಹಿತ ಮತ್ತು ಶಕ್ತಿದಾಯಕ ಪಾನೀಯವಾಗಿದ್ದು ಎಲ್ಲ ವಯಸ್ಸಿನವರಿಗೂ ಸೂಕ್ತವಾಗಿದೆ. ದೈನಂದಿನ ಜೀವನದಲ್ಲಿ ತೆಂಗಿನಕಾಯಿ ನೀರನ್ನು ಸೇರಿಸಿಕೊಂಡರೆ ದೇಹದ ಒಟ್ಟು ಆರೋಗ್ಯ ಸುಧಾರಿಸುತ್ತದೆ ಮತ್ತು ಶಕ್ತಿಶಾಲಿಯಾಗಿ ಇರುತ್ತದೆ. ಮಾರುಕಟ್ಟೆಯಲ್ಲಿ ಸಿಗುವ ದುಬಾರಿ ಜ್ಯೂಸ್ಗಳು ಅಥವಾ ಎನರ್ಜಿ ಡ್ರಿಂಕ್ಗಳ ಮೊರೆ ಹೋಗುವ ಬದಲು ಪ್ರತಿದಿನ ಒಂದು ಎಳನೀರು ಕುಡಿಯುವುದು ನಮ್ಮ ಆರೋಗ್ಯಕ್ಕೆ ಅತ್ಯಂತ ಲಾಭಕಾರಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು Saval Tviಯನ್ನು ಸಬ್ಸ್ಕ್ರೈಬ್ ಮಾಡಿ.
Saval TV ಸದಾ ನಿಮ್ಮೊಂದಿಗೆ.